ನಮಸ್ಕಾರ ರೈತ ಬಾಂಧವರೇ, ಕನ್ನಡ ಆರ್ಗ್ಯಾನಿಕ್ farming ಚಾನೆಲ್ಗೆ ಸ್ವಾಗತ. ರೈತ ಬಾಂಧವರೇ, ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಾಮಧಾರಿ ಟೂ ಒನ್ ತ್ರೀ ಟೂ ಎಂಬ ಮೆಣಸಿನ ಬೆಳೆಯ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ನಮ್ಮಲ್ಲಿ ಒಬ್ಬ ರೈತರು ಕಬ್ಬಿನ ಬೆಳೆಯಲ್ಲಿ ಅಂತರ ಬೆಳೆಯಾಗಿ ನಾಮಧಾರಿ ಟೂ ಒನ್ ತ್ರೀ ಟೂ ಎಂಬ ತಳಿಯನ್ನು ಬೆಳೆದಿದ್ದಾರೆ. ಅದರ ಲಾಭ ಹಾಗೂ ಖರ್ಚು ಬಗ್ಗೆ ಮಾಹಿತಿಯನ್ನು ನಾನು ನೀಡ್ತಾ ಇದ್ದೀನಿ. ರೈತ ಬಾಂಧವರೇ, ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ರೈತ ಬಾಂಧವರೇ, ಇದು ನಾಮಧಾರಿ ಟೂ ಒನ್ ತ್ರೀ ಟೂ ಅಂತ ಇರೋದು. ಇದು ಇದು ಹೆಚ್ಚಿಗೆ ರೋಗ ಬರೋದಿಲ್ಲ, ಚೆನ್ನಾಗಿ ಬರುತ್ತೆ. ಇಷ್ಟೆಲ್ಲ ಈ ರೈತರು ಈಗಾಗಲೇ ಮೂರು ಟನ್ ಇಳುವರಿಯನ್ನು ತೆಗೆದಿದ್ದಾರೆ. ಆದ ಕಾರಣ ಇದು ಅಂತರ್ ಬೆಳೆಯಾಗಿ ಕಬ್ಬಿನಲ್ಲಿ ಬೆಳಿಬಹುದು. ಈಗ ಯಾವುದೇ ರೀತಿಯಿಂದ ಇದಕ್ಕೆ ರೋಗ ಬಾಧೆ ಇಲ್ಲ. ಇನ್ನೂ ಎರಡು ಟನ್ ನಿರೀಕ್ಷೆ ಇದೆ. ಹಾಗೆ ಇದು ಕಾಂಟ್ರಾಕ್ಟ್ ಬೇಸ್ ಮೇಲೆ ಅವರು ಕೊಟ್ಟಿದ್ದಾರೆ. ನಾಮಧಾರಿ ಈ ಕಂಪ್ನಿಯವರೇ ಇವರಿಗೆ ಸಸಿನೂ ಕೊಟ್ಟಿದ್ದಾರೆ. ಇದಕ್ಕೆ ಸಾವಯವ ಗೊಬ್ಬರನೂ ಅವರೇ ಕೊಡ್ತಾರೆ. ನಾವು ಯಾವುದೇ ರೀತಿ ಗೊಬ್ಬರನ ನಾವು ಯೂಸ್ ಮಾಡೋ ಹಾಗಿಲ್ಲ. ಅವ್ರು ಹೇಳಿದ ಟೈಮಿಗೆ ನಾವು ಗೊಬ್ಬರ ನಾವೇ ಅವ್ರು ಕೊಟ್ಟಂಥ ಗೊಬ್ಬರವನ್ನು ನಾವು ಹಾಕಬೇಕು. ಈ ರೀತಿ ಮಾಡಿದರೆ ತುಂಬ ಇದು ಲಾಭ ಇದೆ. ಇದು ಮಿನಿಮಮ್ ಐದು ಟನ್ ಟಾರ್ಗೆಟ್ ಇದೆ. ಈಗ ಇವರು ಕಾಂಟ್ರಾಕ್ಟಲ್ಲಿ ನಲ್ವತ್ತು ರೂಪಾಯಿ ಅಂತ ಇವರು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ಅವರೇ ಎಲ್ಲ ಔಷಧ ಕೊಟ್ಟು ಮಾಡಿ ನೆಟ್ ಅಮೌಂಟ್ ನಲ್ವತ್ತು ರೂಪಾಯಿದಂತೆ ದರನ ಅವರು ಕೊಡ್ತಾ ಇದ್ದಾರೆ. ಈಗ ಇಳುವರಿ ಮೂರು ಟನ್, ಎರಡು ಎಕರೆದಲ್ಲಿ ಮೂರು ಟನ್ ಆಗಿದೆ. ಇನ್ನೂ ಎರಡು ಟನ್ ನಿರೀಕ್ಷೆ ಇದೆ. ಈ ರೀತಿ ರೈತರಿಗೆ ಮಿನಿಮಮ್ ಇಲ್ಲ ಅಂದ್ರೂ ಎಲ್ಲ ಖರ್ಚು ತೆಗೆದು ಎರಡು ಎಕರೆದಲ್ಲಿ ಎರಡು ಲಕ್ಷ ಲಾಭ ಇದೆ ಅಂತ ರೈತರು ನಮಗೆ ತಿಳಿಸಿದ್ದಾರೆ. ಆದ ಕಾರಣ ಯಾರಾದರೂ ರೈತರು ಮಾಡಬೇಕಂದ್ರೆ ನಾಮಧಾರಿ ಟೂ ಒನ್ ತ್ರೀ ಟೂ ಮಾಡಿದರೆ ಒಳ್ಳೆ ಲಾಭ ಅನಿಸುತ್ತೆ. ಹಾಗೆ ಇದನ್ನು ಕಾಯಿ ಹಣ್ಣು ಮಾಡಿ ಒಣಗಿಸಿ ಕೂಡ ಮಾರ್ಬೋದು. ಹಾಗೆ ಕಾಂಟ್ರಾಕ್ಟ್ ಬೇಸ್ ಮೇಲೆ ಇವರು ಅಗ್ರಿಮೆಂಟ್ ಮಾಡಿಕೊಂಡು ಮಾರ್ತಾ ಇದ್ದಾರೆ. ನಾವು ಹೊರಗಡೆ ಸಸಿಗಳನ್ನು ತೆಗೆದುಕೊಂಡು ನಾವು ಸ್ವಂತ ಸಸಿಗಳನ್ನು ನಾಟಿ ಮಾಡಿ ನಾವು ಕೂಡ ಇದನ್ನು ಮಾಡ್ಬೋದು ಅಂತ ನನ್ನ ಅನಿಸಿಕೆ ರೈತ ಬಾಂಧವರೇ.
ಈ ರೀತಿ ಮಾಡೋದ್ರಿಂದ ಕಬ್ಬು ಹರಗೋ ತನಕ ಒಂದು ಮಿನಿಮಮ್ ಐದು ಟನ್ ಇಳುವರಿ ಹೊಂಟ್ರೂ ಎರಡು ಎಕರೆದಲ್ಲಿ ಎರಡು ಲಕ್ಷ ಲಾಭ ಆಗುತ್ತೆ. ಆದ ಕಾರಣ ಈ ಬೆಳೆ ಮಾಡೋದ್ರಿಂದ ಒಳ್ಳೆ ಲಾಭ ಇದೆ ಅಂತ ನನ್ನ ಅನಿಸಿಕೆ. ರೈತ ಬಾಂಧವರೇ, ಈ ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.